ಎಲ್ಲಿ ಹೋಗ್ಯಾನತ್ತನ? ಆ ಮನ್ಯಾಗ ಒಂದ್ ದಗದ ಅನ್ವಾಲ. ನೀರ್ ತರ್ತಾನಂದ್ರ ಎಲ್ಲಿ ಹೋಗ್ಯಾನೇನೋ, ಕಟಿಗಿಲ್ಲ ನೀರಿಲ್ಲ, ಎಲ್ಲ ನಾನ ಮಾಡ್ಬೇಕು. ಈ ಹೊಟ್ಟೆ ತಗೊಂಡ ಹೆಂಗ ಮಾಡ್ಲಿ ದಗದ? ಇವ್ವ ನನಗನಕ ಕುಂದ್ರಾಕ ಬರುವಾದ, ನಿಂದ್ರಾಕ ಬರುವಾದ. ಇವ್ವ ಹೊಟ್ಟೆ ಎಟ್ಟು ಬಂದೈತಿ ಇವ್ವ, ಎಡ್ ಹಡಿತನ ಯಾಬಲ್ಲಿ ಎಲ್ಲಿ ಅವಳಿ ಜೋಳಿ. ನಮ್ಮವ್ವ ಕರ್ಯಾಕ ಬರ್ತನಂದಿತ್ತು, ಇನ್ನ ಬರುವಾದ. ಗುಡ್ಡದಾಗ ಹೊಟ್ಟೆ ಬಂದೈತಿ. ಈ ಹೊಟ್ಟೆ ತಗೊಂಡ್ ಹೆಂಗ ದಗದ ಮಾಡ್ಲಿ? ಆ ಮಳಿ ಹಾದಿ ನೋಡ್ದಂಗ ಆಗತೈತಿ ಅಕ್ಕಿ ನನಕ. ಎಲ್ಲಿ ಹೋಗ್ಯಾನು? ದನಕ್ ಮೇವನು ಇಲ್ಲ, ಏನೂ ಇಲ್ಲ. ಆ ಎಲ್ಲಿ ಹೋಗ್ಯಾನ ಬರ್ಲಿ ಅವ್. ಒಂದ್ ಕಟ್ಟಿಗೆ ಅನ್ವಲ್ಲ, ನೀರ್ ಅನ್ವಲ್ಲ. ಯವ್ವ ನನಗ ಕುಂದ್ರಾಕ ನಿಂದ್ರಾಕ ಬರುವಲ್ಲ ಯವ್ವ, ಏನ್ ಹೊಟ್ಟೆ ಬಂದೈತಿ ಯವ್ವ. ಯವ್ವ ಅವ್ವ ಒದ್ದಾಡತೈತಿ ಯವ್ವ, ಕೂಸ್ ಒದ್ದಾಡಕತೈತಿ ಯವ್ವ. ಕಪ್ಪ ಏನು ಒದ್ದಾಡ್ತೀನಿ, ಶೆಟ್ ಬ್ಯಾನ್ ಬರ್ಲಿ. ಯವ್ವ ಕುಂದ್ರ ಕೊಡ್ವಾದ್ ನೋಡಿದ್ರ ಬ್ಯಾನ್ ಬರ್ ಯವ್ವ, ಕುಂದ್ರಾಕ ಅದ ಯವ್ವ.
ಊಟಕ್ಕೆ ಹಾಕಿ ಕೊಡ್ಬಾ.
ಯಾಕ ಇಲ್ಲಿ ಮಾಡಿ ಬರ್ಲಿಲ್ಲ ಊಟ?
ಎಲ್ಲಿ ದಾಸೋಹ ಇಟ್ಟರನ?
ದಾಸೋಹ ಯಾಕೆ ಬೇಕ್ರಿ? ಆ ನಿನಗ್ ಊಟಕ್ ಹಾಕಿ ಕೊಡೋರು ಒಬ್ರು ಇಬ್ರು.
ಏನ್ ಮಾತಾಡಕದಿ? ಅರ್ಥ ಹಂಗ ಮಾತಾಡು ಒಂದ್ ಇಟಕಳ. ಆ ಓಣ್ಯಾಗ ಯಾರ ಊಟಕ್ಕೆ ಹಾಕಿ ಕೊಡ್ತಾರನ? ಹೇಳ.
ಓಣ್ಯಾಗ ಯಾರ್ ಕರೆದ್ ಊಟ ಹಾಕ್ಬೇಕು ನಿನಗ? ಆಕಿದಾಳ ಆ ರಂಡಿ, ಅಗ್ಗದ್ ರಂಡಿ, ಆಕಿ ಮನ್ಯಾಗ ಹೋಗಿ ಉಂಡ್ ಬರೋಗ. ಹಾ ನನಗ್ ಬಂದ್ ಈಗ 6 ತಾಸಿಗೆ ಬಂದ್ ಊಟ ಹಾಕಿ ಕೊಡತ್ತ. ಹೋಗ್ ಹೋಗ.
ಯಾವಕ್ಕೆ ಆಕಿ? ಆ ಏನ್ ಮಾತಾಡಕತ್ತಿದಿ? ಒಟ್ಟ ಬೆಕ್ಕಿನ ಕನಸಿನಾಗ ಇಲ್ಲಿ ಬಂದಾರ ಹಂಗ ಒಟ್ಟ ಹೆಂಗಸರ ಬರ್ತಾರ ನಿನ್ನ ಕನಸಿನಾಗ? ಒಟ್ಟ ಎಲ್ಲಾರ ಹೊರಗೆ ಹೋದ್ರ ಯಾವ ಕಿತ್ತಕ ಹೋಗಿರ್ತಾನ? ಏನು ಸಂಶಯ ಮಾಡಕತ್ತಿದ್ದೆ? ಗುಡ್ಡದಂಗ ಮುಂದೆ ಹೊಟ್ಟಿ ಬಂದ್ರು ತವ್ರ ಮನಿಗೆ ಹೋಗು ಕಿಮ್ಮತ್ ಗೊತ್ತಿಲ್ಲ. ಆ ಬರೇ ಗಂಡನ್ ಕವಲ ಮಾಡ್ಕೋತಿಲ್ಲ ಕುಂಡ್ರ.
ನನಗ ಯಾವಾಗ ಹಂಪ್ ಹರ್ದ ಮನಿ ಬಿಟ್ಟು ಹೊರಗ್ ಹಾಕಿರತ್ ಕೂತದಿ. ಯಾಕಂದ್ರ ನಾ ಮನಿ ಬಿಟ್ಟು ಹೋದ್ನಂದ್ರ ತವ್ರ ಮನಿಗೆ ನಿನಗ ಅಡ್ಡಾಡಕ ಇದನ್ ಚೈನಿ ಮಾಡಾಕ ಚಂದ ಆಕತ್ ನಿನಗ. ಹಾ ಯಾವಾಗ ಹೋದಿತಿ ಇದು ಪೀಠ ಅಂತ ಕೂತದಿನಿ.
ಯಾವಕ್ಕಿ ಒಟ್ಟ ಮನಿಗೆ ಬಂದ್ರ ಮನುಷ್ಯಗೆ ನೆಮ್ಮದಿನ ಇರಂಗಿಲ್ಲ ಪಾಪ್ರಿ. ಅಲ್ಲಿ ಹೋದ್ರ ಅಕ್ಕಿ ಮನಿಗೆ ಹೋದಿದಿ, ಹೊಲಕ್ ಹೋದಿ ಅಂದ್ರ ಅಕ್ಕಿ ಭೇಟಿಯಾಗಿಳನ, ನೀರಿಗೆ ಹೋದ್ರ ಅಕ್ಕಿ ಬಂದಿಲ್ಲ, ಒಟ್ಟ ಇದನ್ನ ಕೇಳ್ತಿಲ್ಲ. ಆ ಸುದ್ದಿಯಾಗದಿ ಇಲ್ಲ ಉಂಟು ಯಾರ್ದಾರ ರುಂಡ ಹೊಡಿಸಿಲ್ಲ ಏ ಮಂಗ್ಯ ಹೆಂಗಸ.
ನಾ ಯಾಕ ರುಂಡ ಹೊಡ್ಸಿಲ್ರಿ? ನಾ ಯಾಕ ರುಂಡ ಹೊಡಸ್ಲಿ? ಹಾ ನನಗ ಗೊತ್ತಿಲ್ಲತ್ತ ತಿರ್ಗಾಡ್ತಾ ಇದೀನಿ, ನನಗೆಲ್ಲಾ ಗೊತ್ತೈತಿ. ಹಾ ನಮ್ಮ ಅವ್ವ ಬರದಟ್ಟ ಹಾದಿ ನೋಡಕತ್ತೇನೆ, ಹೋಗಿ ಬಿಡ್ತಾನ ಇರಾಕೆತ. ನಾ ಬರಂಗ ಇಲ್ಲಿ ಹೋದ್ನಿ ಅಂದ್ರ ಕುಂದ್ರಕೆತ.
<laughs> ನಿಮ್ಮವ್ ಬರ್ತಾಳ?
ಹಾ, ಬರ್ತಾಳ.
ನಿನ್ನ ಹಡ್ಯಾಣ ಮಾಡೋದಾಕೈತಿ ಅಂತೇಳಿ ಅಲ್ಲೇ ಕುತ್ತಾಳಕಿ.
ಆಕೇನ್ ಬರ್ತಾಳ್ರಿ ನಮ್ಮವ್ವ ಬರಂಗಿಲ್ಲ. ನೀವ ಬಿಟ್ಟು ಬರಕಿರ ಬರ್ರಿ. ಬಿಟ್ಟು ಬಂದ ಅಡ್ಡಾಡಕ್ರೆ ಕಮ್ಮಗ ಹೇಳಾರ್ ಕೇಳಾರ ಯಾರು ಇರಂಗಿಲ್ಲ ನಿನಗ. ಅದಕ್ಕ ನನ್ ಹಂಪರ್ದ ಬರ್ಬಾ ಹೋಗಿ.
ಏಯ್, ತವ್ರ ಮನಿಗೇನ್ ಹೊಕ್ಕಿ, ಇಲ್ಲೇ ಹಡಿ. ಮತ್ತ ನಿಮ್ಮ ಅವ್ವ ಅನ್ಬೇಕಲ್ಲ, ಹಡ್ಯಾಣ ಮಾಡೋದಕ್ಕೈತಿ ತಂದು ಬಿಟ್ಟು ಹೋಗ್ಯಾನ ಬಾಡಿ ಆತ ನನ್ನ ಹೆಸರ ಮೇಲೆ ಹೊಯ್ಕೋಬೇಕನ? ನುಚ್ಚಾಗ್ಲಿ ಖಾರ ಆಗ್ಲಿ ತಂದು ಗಿತ್ತನು ಇಲ್ಲೇ ತಿಂದು ಇಲ್ಲೇ ಇಳಿ. ತವ್ರ ಮನಿಗ್ ಬೇಡ ಹಡ್ಯಾಕ್ ಹೋಗುದು.
ಹಾ, ನನಗ್ ಯಾರಿಲ್ಲ ತಿಳ್ಕೊಂಡಾರೇನ? ನನಗ ಹೌದಾಳ ಅಂತಾಮ್ರ ದಾರ ಎಲ್ಲಾ ದಾರ. ನಾನ್ ದಿಕ್ಕಿಲ್ತ ಇಲ್ಲಿ ಇಲ್ಲಿ. ಆ ಕಾರ್ ಆಗ್ಲಿ ನುಚ್ಚಾಗ್ಲಿ ತಂದು ಹೋಗಿತಾನತ್ತ ತಿಂದ ಇಲ್ಲೇ ಹಾಡಿದತ್ನ ಆಗುದಿಲ್ಲ ನನಗ. ಕೈ ಕಾಲ್ದಾವ್ ನಡ್ಕೋತ ಹೊಕ್ಕನ ಬರ್ಲಿಕ್ಕ ಕುಂದ್ರ.
ಏ ದಿಕ್ಕೇಡಿ, ನಿನಗ ಅಷ್ಟೆಲ್ಲ ದಿಕ್ಕ ಬಂದು ಬಳಗ ಇತ್ತಂದ್ರ ಇಷ್ಟೊತ್ತಿಗೆ ಬಂದ ನಿನ್ನ ಕರ್ಕೊಂಡ್ ಹೊಕ್ಕಿದ್ರ.
ಹಾ.
ಎಂದ ನಿನ್ನ ನನಗ ಗಂಟ್ ಹಾಕ್ಯಾರಲ್ಲ ಅವತ್ತ ನಿನಗ ನಾ ಆಧಾರ, ನನಗ ನೀ ಆಧಾರ. ಸುಳ್ಳ ಹೋಗಿ ಅಬ್ರುಗೇಡಿ ಆಗ್ಬೇಡ, ಸುಮ್ಮ ಇಲ್ಲೇ ಹಡಿ.
ಇಲ್ಲ, ನಡ್ಯಾಂಗಿಲ್ರಿ ಅದೇನು. ನೀವೇನ್ ಮಾಡ್ತೀರಿ ಇಲ್ಲಿ? ಏನು ದಗದ ಮಾಡಂಗಿಲ್ಲ. ಹೊಟ್ಟೆ ತಗೊಂಡ್ ನಾನೇ ಎಲ್ಲಾ ದಗದ ಮಾಡುದ. ನನಗೇನ್ ಬೇಕಾಗೈತೇನ? ಹಾ, ಬರಂಗಿಲ್ಲ ನಾ ಹೊಕ್ಕನ. ಕಾಲಿಲ್ಲ ಕೈಲ್ಲ ಹೊಕ್ಕನ ತವ್ರ ಮನಿಗೆ. ಹಾ, ನನ್ಗೆ ಯಾರು ದಿಕ್ಕ ಎಲ್ಲ ತಿಳ್ದಾನ. ಆ ಇಲ್ಲೇ ಹಡಿ ಅತ್ ನನಗ. ಹೊಕ್ಕನ್ ತವ್ರ ಮನಿಗ್ ನಾ. ಇಲ್ಲೇ ಯಾಕೆ ಇರ್ಲ? ಆ
ಏ ಕರೇನ ಹೋಗಕ್ಕೆ ತವ್ರ ಮನಿಗೆ?
ಹಾ, ಹೊಕ್ಕನ್ರ ನಾ.
ಏ ನೀ ಮತ್ ಹೋದಂದ್ರ ಇಲ್ಲಿ ನನಗ್ ರೊಟ್ಟಿ ಮಾಡವ್ರ ಯಾರ, ನನ್ನ ವ್ಯವಸ್ಥೆ ಮಾಡವ್ರ ಯಾರ?
ವ್ಯವಸ್ಥೆ ಮಾಡಾಕ ರಗಡ್ ಮಂದಿದಾರ. ರೊಟ್ಟಿ ಮಾಡಿಸ್ತಾರು, ಊಟಾನು ಮಾಡಿಸ್ತಾರು, ಎಲ್ಲಾ ಮಾಡ್ತಾರು. ಕಮ್ಮಗ ಇರ. ನಾಡಗೋಸ್ರಾಗೆ ನಿನಗ ಬ್ಯಾಸ್ರಾಗೇನಿ.
ಏ ಒಳ್ಳೆ ಕೆಲ್ಸಕ್ಕೆ ಹೊಂಟದಿ ಹಡ್ಯಾಕ ಒಂದಿಟ್ಟು ಕಮ್ಮಗ ನಕ್ಕೋತ ಹೋಗ, ಮಂದಿ ಮೇಲೆ ಉರ್ರತ್ ಉರ್ಕೋತ ಹೋಗ ಬ್ಯಾಡ.
ಹಾ, ನಕ್ಕೋತ್ ಹೋಗಂಗ ಮಾಡಿದೆ ಅಂದ್ರ ನಕ್ಕೋತ್ ಹೊಕ್ಕಿನಿ. ಆ ಸರ್ವತ್ ಅರ್ವತ್ತಾಗಿ ಬರ್ತಿ ಮನೆಗೆ ತಿಳಿಯಂಗಿಲ್ಲ.
ಏನಾಗೈತಿ ಈಗ?
ಅದಕ್ಕ ಹೊಕ್ಕನ್ನ, ಅದಕ್ಕ ಹೇಳಿಲ್ಲ ಹೊಂಟನೆತ್ತ.
ಏ ಬಚ್ಚಾರ್ಜದು ದಾವಿಲ್ಲ,
ಆ
ಬಚ್ಚಾರ್ಜದು ದಾವ, ನಾನು ಬರ್ತೀನಿಲ್ಲ ಅಲ್ಲಿ ತಕ.
ಗೊತ್ತಾಯ್ತ್ರಿ ನಿಮ್ದ ನಾಟಕ ಎಲ್ಲಾ ಗೊತ್ತಾಯ್ತ್ ನಿಂದ. ಯಾವಾಗ ಮನಿ ಬಿಟ್ಟು ಹೋದೆ ತೂ ಅತ್ತ ಕೂತದಿ, ಮತ್ ಮ್ಯಾಗಿನ ಮಾತ ನಾನು ಬರ್ತೀನ್ಲಿ ಅಂತ ಹೇಳ್ತಾನ ನನಗ.
ನೀ ಹಂಗ ತಿಳ್ಕೊಂಡದಿ, ನಾ ಹಂಗಿಲ್ಲ.
ಹಾ, ಆ ದನಗಳ ವ್ಯವಸ್ಥೆ ಮಾಡ್ತ ಬರ್ರಿ, ಮೇವದು ತಂದ್ ಹಾಕ್ರಿ. ಉಪಾಸ ಕಟ್ಟಿ ಬ್ಯಾಡ್ರಿ ಅವತ್ರನ.
ಇಟ್ಟು ದಿವ್ಸ ನೀನ ಮಾಡಿದಿ ನೋಡು.
ಉಪಾಸ ಕಟ್ಟಿ ಅಡ್ಡಾಡ್ಕೊತ ಹೋಗ್ಬೇಡ. ಹೊಲಕ್ ಹೋಗಿ ಮೇವದು ತಂದ್ ಹಾಕುತ್ ಬಾ. ಮತ್ ಮೇವ್ ಹೋದಾಗ ಆಕಿ ಕಡೆ ಮನೆ ಕಲ್ಲಿ ಬಂದ್ರ ಆಕಿನ ಜೋಡಿ ಮಾತಾಡ್ಕೋತ ನಿಂದ್ರ ಬೇಡ.
ಯಾಕ?
ಮಂದಿ ಸಂಶಯ ತಿಳಿತಾರ, ಇಲ್ಲದ ಸಂಶಯ ಕಟ್ತಾರ.
ಮತ್ ಇನ್ನ ಏನು ಉಳ್ದೈತಿ ಹೇಳ.
ಮತ್ತ ಆಕಿ ಈಕಿ ಬಾ ಹೆಪ್ಪಿಸ್ಕೊಂಡ್ ಹೋಗಾಕ ಬರ್ತಾಳ ಹೋತ ಮನೆಗೆ.
ಯಾವಕ್ಕಿ?
ಆಕಿ ಆ ನಿಂಗೆ ಆಕಿನ ಒಳಗ್ ಕರ್ಕೋಬೇಡ.
ಏನಾಕೈತಿ ಒಳ ಕರ್ಕೊಂಡ್ರೆ?
ಹಾ, ಮನುಷ್ಯ ಸುಮಾರ್ದಾಳಾಕಿ, ಬರಬರಿ ಇಲ್ಲ. ಹಾ, ಗಪ್ಪನ ಒಳಗ್ ಬಂದಕಿನ ಬಾಗಿಲನ್ನ ಹಾಕ್ತಾಳ. ಮತ್ ಮಂದಿ ಆಜು ಬಾಜು ಮಂದಿ ನಿನ್ನ ಎಲ್ಲಾರ ಬಡದಿದ್ದಾರ, ಅದಕ್ಕ ಅಂಜಿಕ್ ಬರತೈತ್ ನನಗ. ಬಾಳ ಬದ್ಮಾಸದಾಳ ಆಕಿ ಹೆಂಗಸ.
ಎಷ್ಟೊತ್ತಿಗೆ ಬರ್ತಾಳ ಸಂಜೆ? 7ರ ಸುಮಾರು, 8ರ ಸುಮಾರು?
ಟೈಮಿಂಗ್ ಹೇಳ್ತಾನ. ಬರದಾಂಟ್ಲೆ ಬಾಗಿಲ ಹಾಕೊಂಡ್ ಕುದ್ರ ಒಳಗ್ ಮಾತಾಡ್ಕೋತ ಬೆಳ್ತಾನ. ಎಲ್ಲಾರ ಹಿಡ್ದ ಬಡದಗಿದ್ದಾರ ಆಜು ಬಾಜು ಮಂದಿ. ಆ ಚಿಂತೆ ಹತ್ತೈತ್ ನನಗ. ಆ ಹೆಂಗಸ ಬರಬರಿ ಇಲ್ಲ.
ನೀ ಊರಾಗ ಬಾಯ್ ಮಾಡಿ ಹೇಳಿ ಹೋಗಿ ಬಿಡ್ತಾರನ?
ಹಾ,
ಹಿಂಗ ಸಂಶಯ ಕಟ್ಟೋದಾದ್ರ ನಾನು ಬರ್ತೇನ ನಡಿ, ಆ ಕಡೆ ಹೋಗುನು.
ನೀನ ಸುದ್ದಿದ್ರ ನಾ ಯಾಕೆ ಸಂಶಯ ಕಟ್ತೀನಿ? ಮೊದಲು ನೀ ಸುದ್ದಿರೋದ್ ಕಲ್ಕೊ.
ಇಲ್ಲೋಡ, ಹಿಂಗತಿ ಅತ್ ಹೇಳೇನಾ ಬರ್ತನತ್ ಹೇಳಾಕತ್ತೇನಿ.
ನನಗೆಲ್ಲ ಗೊತ್ತೈತೇಳ ಮ್ಯಾಗಿನ ಮಾತ.
ಬರ್ತೀನಿ ಕರೆ. ಹೊಲ್ದಾಗ ಕಾಯಿಪಾಲಿ ಒಂದ್ ಬಾಳ ಆಗೈತ್ಲ, ಮತ್ತ ಅವೆಲ್ಲ ಕೊಳತು ಹುಳ ಬೀಳ್ತಾವು.
ಹಾ, ಕಾಯಿಪಾಲಿ, ಅವ್ವಾ ಕಾಯಿಪಾಲಿ ಆಕಿ ಶಾಂತಿ ಬರ್ತಾಳ ಎಲ್ಲಾರ ಹರರ್ದ ಕೊಟ್ಟಿ ಮತ್ತ ಕಾಯಿಪಾಲಿ ಹೋದ ಪ್ಯಾಟ್ಗೆ ಹೋಗಿ ಮಾರ್ಕೊಂಡ್ ಬಾ ನೋಡ ಹೋಕನ್ನ.
ಏ ಮರಯ್ಯ, ಹೊಕ್ಕ ನನ್ ಬ್ಯಾಡ, ಹೋಗಿ ಬರ್ತನತ್ ಹೇಳ. ಹೊಂಟದಿ ಅದಕ್ಕ ಮಾಡಾಕ್ತದಿ ಹೆಂಗ? ಅಣು ತನುಲಿ ಚಂದಂಗಿ ಹಡದ ಬಾ. ಆ ಕಾಯಿಪಾಲಿ ಮಾರಿ ರೊಕ್ಕ ಗೋಳೆ ಮಾಡಿ ಇಟ್ಟಿರ್ತಾನ, ಹುಡುಗರ ಹೆಸರಲ್ಲೇ ಇಡುನು.
ಹಾ ಹಾ, ಗ್ವಾಳೆ ಮಾಡಿ ಇಡ್ರಿ. ವಾ, ಗುಡ್ಡದ ಅಂತ ಹೊಟ್ಟೆ ತಗೊಂಡ್ ಹೆಂಗ್ ಹೋಗ್ಲಿ? ಒಂದಿಟ್ಟು ಗಾಡಿ ಮ್ಯಾಲ ಬಿಟ್ಟು ಬರ್ತಾನಂದ್ರ ಅದನ್ನು ಇಲ್ಲ. ಗಾಡಿ ಖರ್ಚು ಕೊಡ್ರಿ.
ಇಡಿ.
ಅಯ್ಯೋ, 100 ರೂಪಾಯ.
ಬಚ್ಚಾರ ಎದಕ್ ಬೇಕು? ಆ ಇದನ್ನ ಅತ್ತಿಗೆ ತಿನ್ನಾಕ ಹೋಗಿ ಹೋಗ.
ಮತ್ ಎದಕ್ಕೂ ಬೇಡ ಬೇಡನ.
ಹೋಗ ಹೋಗ, ಹಂಗದ ಐತ್ಲ ಬಸ್ಸಿಗೆ.
ನಾ ಇಂದ್ ಹೋಕನ, ಇನ್ 2 ದಿವ್ಸ ಬಿಟ್ಟು ಒಂದ್ 5,000 ರೂಪಾಯಿ ತಗೊಂಡ್ ಬರ್ರಿ.
ಹಾ, ಬರ್ತನಾಳ.
ಕಾಯಿಪಾಲಿ ಮಾರಿದ ಎಲ್ಲ ರೊಕ್ಕ.
ಬರ್ತನಾಳ.
ಹಾ, ಹೇಳ್ತನ್ ಮತ್ತ. ಅಲ್ಲೇ ನಾವ ಯಾಕ್ಯಾನ್ ಇಟ್ಕೊಂಡ್ ಕೂತಿರಂಗಲ್ಲ, ದವಾಖಾನ್ಗೆ ಅದು ಹೋಗುದಾಕತೆ ಅಲ್ಲಿ. ಅವ್ವ. ಅವ್ವ.
ಹೋದ ಮುಟ್ಟಿಗಪ್ಲೆ ಫೋನ್ ಹಚ್ಚಿ ನನಗ.
ಹಾ, ಹಸ್ತನ ಫೋನ್ ನಿನಗ, ಹೋಗಿ ಮುಟ್ರಪ್ನ. ವಾ, ಹೊಟ್ಟೆ ಒಂದ್ ಅವಘಡ ಆಗೈತಿ. ಅವ್ವ, ಹೆಂಗ್ ಹೋಗ್ಲಿ ಗುಡ್ಡದಂತ ಹೊಟ್ಟೆ ತಗೊಂಡ. ಏ, ನಮ್ಮ ಅಣ್ಣು ಬರ್ಲಿಲ್ಲ, ಆಯ್ತ್ ನಮ್ಮ ಅವ್ವ ಬರ್ಲಿಲ್ಲ ನೋಡ್. ಬೇಬರ್ಸಿ ಮುದುಕಿ ಬರ್ತನ್ ತಂಗಿ ಅಂತ ಹೇಳಿ ಹೋಗ್ಯಾಳ. ಅವ್ವ. ಅವ್ವ, ಹಾದಿ ನಡದ್ ನಡದ್ ಬ್ಯಾಸ್ರ ಬಂದ್ ಹೋತು. ಮಳಿ ಒಂದ್ ಇಳ್ದತ್ ಹಾಂಟೆ ಅಂದ ಮಳಿ ಬರ್ಗುಡ್ದ ಬಾಂಡಿ ಯವ್ವ, ಪಾಡಾತ ಮನಿಗೆ ಬಾಂಡಿ. ಯವ್ವ ಯವ್ವ ಅವ್ವ, ಎಲ್ಲಿ ಹೋಗ್ಯಾವ ಏನೋ ಇವತ್ತರ ಹೆಜ್ಜೆ ಅಡಗಲಿ ಅಲ್ಲಿ ಬರ್ಲಿಲ್ಲ ಯವ್ವ. ಅವ್ವ, ರಗಡ್ ಆತವ್ವ. ಛೀ.
ಯಾರ? ಅವ್ವ, ನನ್ನ ಮಗಳು ಬಂದೈತಿ ಅವ್ವ, ಬಂದೆ ಅಯ್ಯವ್ವ.
ಬಾಣಿ ಬಿಡ್ಯವ್ವ, ಎಟ್ಟು ಕರೆಕ್ಟ್ ಅದಿಲ್ಲ ಮನುಷ್ಯಾಳ.
ಯಾಕ?
ಕರ್ಯಾಕ ಬರ್ತನತ ಹೇಳಿ ಬಂದಾಕಿ ಪತ್ತೆನ ಇಲ್ಲ. ಆ
ಈಗ ನೀವು ಹಬ್ಬಕ್ಕೆ ಬಂದೇನ?
ಒಬ್ಬಾಕೆ ಬಂದನೇವ.
ಅವೇಲದಾನ?
ಆ ಬರ್ಲಿಲ್ಲವ, ಅಲ್ಲೇ ಮನ್ಯಾಗದಾನ.
ಹಲ್ಲನ ಹಾಟ್ ಸುರುಲಿ ಆ ಗುಡದ ಹೊಟ್ಟೈತಿ, ನನ್ ಹೇತಿ ಹಂಗ ಹೋಗತಿ ಹಂಗಿಲ್ಲ ಅವರು ಇಲ್ಲ ಬಾಡ್ಯಾಗ.
ಎಲ್ಲಾರು ಅವ್ರ ಗಂಟು ಬಿದ್ದಾರಿ, ಗಂಡನು ಅಂತದ್ ಗಂಟು ಬಿದ್ದೈತಿ. ತವ್ರ ಮನ್ಯಾರು ಅಣ್ಣನು ಬರ್ಲಿಲ್ಲ, ಅವನು ಬರ್ಲಿಲ್ಲ, ಒಂದ ಬಾನ್ ನೋಡು ಪರದೇಶಿಗತ್ತೆ.
ಅಲ್ಲ ಅವ್ನ ಹಲ್ಲನ ಹಾಟ್ ಸುರುಲಿ ತುಂಬಿದ ಹೆಣ್ಮಗಳ ಬಸ್ಸಿನ್ಯಾಗ ಹೆಂಗ್ ಬರ್ತಾವ ಅವರು ಇಲ್ಲನ ಬಾಡ್ಯಾಗ.
ಅವನೇನ್ ಬೈತಿ ನನ್ ಗಂಡನ? ಮೊದಲ ನೀವು ಪದ್ಧತಿ ಕಲ್ಕೋರಿ, ಕರ್ಕೊಂಡ್ ಬರುದು ಕಳ್ಸೋದು ರೀತಿ ಕಲ್ಕೋರಿ. ರೀತಿಲ್ಲ ರಿವಾಜ್ ಇಲ್ಲ ನಿಮ್ ಹತ್ಯಾಕ. ಅಲ್ಲಿ ಓಣ್ಯಾಗ ಆಜು ಬಾಜು ಮಂದಿ ಇದಕ್ ದಿಕ್ಕರ ದಾರಿಲ್ಲ, ಇಟ್ಟು ಗುಡ್ಡದಂತ ಹೊಟ್ಟಿ ಬಂದತಿ, ಅಣ್ಣನು ಬರ್ಲಿಲ್ಲ ಅವನು ಬರ್ಲಿಲ್ಲ, ಇದನ್ನ ಹಡ್ಯಾಕರ ಕರ್ಕೊಂಡ್ ಹೋಗಂಗ್ ಕಾಣಂಗಿಲ್ಲ ಅಂತ ಹೇಳಿ ಮಾತಾಡಕತ್ತಿರ ಮಂದಿ. ಅದಕ್ಕ ಒಬ್ರಕ್ ಸಾಲಾರ್ಕ ನಮ್ ತವ್ರ ಮನ್ಯಾರ ನೆಲ್ಲಿ ಬೇಸುದ ಅಂತ ಹೇಳಿ ನಾನ ಬಂದಾನೆ.
ಯಾವಕ್ಕೆ ಆಕಿ ಬೋಸಡಿ ಮಾತಾಡ್ದಕಿ ನಾ ಎಲ್ಲ ಬರ್ಬೇಕಂದಿನಿ ಯವ್ವ ತಂಗಿ, ದೋತ ಮಳಿ ಐತೆ ಸೀರ್ ತೊಯ್ತೈತೆ ತಂದ ಬರ್ಲಿಲ್ಲ, ಅದಕ್ಕ ಒಳಗ ಕುತ್ತಕ್ ಹೊರಗ ಬಂದಿಲ್ಲ, ನಾ ಎಲ್ಲ ಬರ್ಬೇಕಿಂದತ್ ಮಾಡೀನಿ.
ನನಕಿಂತ ಈ ಸೀರೆನ ಹೆಚ್ಚಾಗೈತ ನಿನಗ? ಮಗಳಕಿಂತ ಸೀರೆ ಹೆಚ್ಚಾಗೈತಿ ಈಕಿಗೆ, ತೋಯ್ತೈತಿ ಅಂತ ಹೊರಗ್ ಬಂದಿಲ್ಲತ್ತ. ನಾಳೆ ಬರ್ತೀವತ್, ನಾಳೆ ನಾನ ಬರ್ಬಾರ್ದಾಗಿತ್ತು, ನಾ ಸುಮ್ಮ ದಿಕ್ಕೆಟ್ಟ ಬಂದ್ ನೋಡಿ ಇವ್ರ ಮನೆಗೆ. ಹೋಗ್ಲೇನ್ ಹೊಳ್ಳೆ?
ತಂಗಿ ಹೊಕ್ಕ ನನ್ ಬೇಡ, ಚೊಚ್ಚಲ್ ಬಾಣಿತ ನಾ ನನ್ನ ಮನ್ಯಾಗ ಆಗ್ಲಿ, ಹಂಗ ತಲಿಗೆ ಏರ್ಸ್ಕೊಂಡ್ ಮಾತಾಡ್ಬೇಡ.
ಹೌದವ, ತಲಿಗೇರ್ಸೋ ಅಂದ ಕೂತನ್ಯ ತಲಿ ಕೆಟ್ಟೈತಿ ನೋಡ್ ನಂದು. ತಲಿಗೇರ್ಸ್ಕೊಂಡ್ ಕುಂದ್ರಾಕ ಹಂಗ ಮಾಡ್ಯಾರ ನೀವ. ಕೂಳ ಕಟ್ಟಿಗ್ಯಾರ ಗೋಳಿ ಮಾಡಿ ಇಲ್ಲ ಏನ್ ಅವನು ಗಂಡನ ಮನಿಂದ್ರ ತರ್ಲ್ಯೋ?
ಅವನ್ಯಾಕ ಅಂದ್ರ ಮನಿಂದ ತರ್ತಿ ಅಯ್ಯವ್ವ? ನೀ ಹೊಟ್ಲಿ ಇದ್ದದ್ ಸುದ್ದಿ ಕೇಳಿ ಎಡ್ ಕುಳಬಾನ್ ಹೊಟ್ಟೇನಿ, ದಮ್ಮನ್ ಕಟ್ಟಿಗೆ ಹೊಡಿಸಿ ತಂದ ಇನ್ನ ಹೊಡ್ಯಾಕತ್ಯಾನ ನೋಡ ಅಲ್ದ ನಿನ್ನ ದಶಿಂದನ.
ನನ್ನ ಸಂಬಂಧ ಕಟ್ಟಿಗೆ ಹೊಡ್ಸಾತೇದಿ, ನೀ ಬಾಳ್ ಸುಳ್ಳು ಮಾತಾಡ್ತಿ. ಏನ್ ಸುಳ್ಳು ಕರೆ ನಾ ನೋಡು, ಬಾ ತೋರ್ಸ್ ಬಾ, ಬಾ ತೋರ್ಸ್ ಬಾ.
ಯವ್ವ ತಂಗಿ ಸುಳ್ಳು ಮಾತಾಡಂಗಿಲ್ಲ ಬಾರ ಯವ್ವ.
ಎಲ್ಲಿ
ದ ಇಲ್ಲಿ ನೋಡ ಹೊಡ್ಯಾಕತ್ಯಾನ, ಒಂದ್ ಹರಿಯಾಗ ಬಂದ ಹೊಡ್ಯಾಕತ್ಯಾನ ಕಟ್ಟಿಗಿ.
ಅವ್ವಾ ಬಾಳ್ ಚಲೋ ಇವ ನಮ್ಮ ಅವ್ವ.
ಮತ್ತ ಸುಳ್ಳ ತ್ರಾಸ್ ಮಾಡ್ಕೋತಿ ಹೊಟ್ಲಿದ್ ಹೆಣ್ಮಗನಿ ಹೊಡ್ಯಾಕತ್ಯಾನಿಲ್ಲ ಕಟ್ಗಿ.
ಕೊಟ್ಟಿಗೆ ಎಲ್ಲಿ ತಂದಿದ್ದೆವ? ಏನು ಇಟ್ಟಿರ್ದಾಮ ಇಟ್ಟಿರ್ದಾಮ
ಅಲ್ಲಿ ಹೊಲ್ದಾಗಿನು ಕಡಿಸಿ ಹೋಗಿಸಿನ ಹೇಳ ಮಾನಿ.
ಪಸಂದ ಹೊಡೆದ್ ಹೋಗ್ದಾರ್ಲ,
ಪಸಂದ ಹೊಡ್ದಾನ ಮತ್ತಿನ ಒಳಗ ಬ್ಯಾರೆ ಹೊಟ್ಟೆ ನಿನ್ನೆ
ಅದ್ರ ಮ್ಯಾಲ ಬಾಣಿತನ ಆಕತ್ತೇಳ.
ನಡಿ ಬಾ ಹೋಗುನು ಬಾ.
ಅಲ್ಲ, ಮನ್ಯಾಗೂ ಯಾರಿಲ್ಲ, ಹೊರಗೂ ಯಾರಿಲ್ಲ. ಬಹುಶಃ ನನ್ನ ಹೆಂಡತಿ ಹಡ್ಯಾಕ ದವಾಖಾನಿ ಕರ್ಕೊಂಡು ಹೋಗ್ಯಾರಿ ಆಂಬಾಲ. ಯಾರದಾರಿ ಮನ್ಯಾಗ?
ಹೂವ ಬಂದ್ರಿ ಅಲ್ರಿ? ಹೊಲ್ದಾನ ಕಾಯಿಪಲ್ಲಿ ಅದು ಏನೇನ್ ಮಾಡ್ರಿ? ಪ್ಯಾಟಿಗೆ ಹೋದ್ ಮಾರಿಲ್ಲ, ಏಟಾತ್ರಿ ರೊಕ್ಕ? 5,000 ರೂಪಾಯಿ ತಗೊಂಬ ಅಂದಿನ್ರಲೇ.
ಏ ಮನಿಗೆ ಬಂದೇನೆ ಒಂದ್ ಚರಿಗೆ ನೀರು ಕೊಡುದಿಲ್ಲ, ಒಳಗ್ ಕರೀದಿಲ್ಲ, ಬಂದ್ ಗಪ್ಲೆ ಕಾಯಿಪಾಲಿ ರೊಕ್ಕ 5,000 ರೂಪಾಯಿ ಏನ ಕೇಳಕೈತಿಯಲ್ಲ? ಆ
ಅಯ್ ಮತ್ ಹಡ್ಯಾನ ರೊಕ್ಕ ಬೇಡನ್ರಿ, ಬಾಗಲ್ದಾಗ ನಿಂದ್ರಿಸ್ ಕೇಳತ್ತೇದಿ ಏನತ್ತೇರಿ, ಬರ್ರಿ ಒಳಗ.
ಒಳಗೇನು ಬರ್ತಾರೋ ಆಟ ನೀಗ್ಲಿಕ್ಕಂದ್ರ ಇಲ್ಲಿ ತವ್ರ ಮನಿಗೆ ಯಾಕೆ ಬರ್ಬೇಕ? ಆ ಅದಕ್ಕ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ನ್ಯಾ, ಇಲ್ಲಿ ಬ್ಯಾಡ ಈ ದರಿದ್ರ ಮನೆಗೆ, ನಮ್ಮ ಮನ್ಯಾಗ ಹಡೇಕೆ ಅಂದ್ರ ತವ್ರ ಮನಿ ತವ್ರ ಮನಿ ಅಂತ ಓಡಿ ಬಂದದಿ.
ಹಾ, ತವ್ರ ಮನಿ ಮೇಲೆ ಹಂಬಲ್ ಇರುದರ್ಲೆ ಸ್ವಚ್ಛಲ್ ಬಂದಿತ್ತಾನ.
ಒಂದ್ ಸಿಂಗಲ್ ಚಾ ಮಾಡೋ ಕೆಮ್ಮತ್ತು ಗೊತ್ತಿಲ್ಲ, ಒಳಗ್ ಕರೀದ್ ಗೊತ್ತಿಲ್ಲ, ರಕ್ ರಕ್ ಅಂತ ಕಪ್ಪೆ ಆಗಿದಿಲ್ಲ. ನಡಿ ಒಳಗ.
ಹಾ ಬರ್ರಿ.
ಭಗವಂತ ಸೊತ್ತಲ್ ಬಾಣಿತಾನ ಮಗಳರ ಹಡ್ಯಾಕ ಬಂದೈತಿ. ಅಣ್ಣಗ್ ತನಗ ಕಣ್ಣು ತೆಗಿಪ, ನನ್ನ ಮಗಳ ಮನ್ಯಾಗ ಹಡಿಲ್ ನೋಡ. ಸುಡು ಸುಡು ಎರಡು ಗುಂಡೆ ನೀರ್ ಹನಸ್ತಾನ, ನೆತ್ತಿ ತುಂಬಾ ಎಣ್ಣೆ ಹಾಕಿ. ಎಟ್ ಮಾಡ್ರು ಮನ್ಯಾಗ ದಗದ ಆಗಂಗಿಲ್ಲ. ಯಾವಾಗ ಒಂದ್ ನಸಿಕ್ನ್ಯಾಗ ಎದ್ದ ನೋಡು, ಕೈಯಾಗಿನ ದಗದನ ಕಡಿವತ್ತ. ಏನ ಬ್ಯಾಡ ಏನ, ನಾನ ಎರಡು ಚರ್ಗಿ ಜಳಕ ಮಾಡಿ ಒಳಗ ಅಡಿಗೆ ಮಾಡಕ್ ಹೋದ್ರತ್ ಹೋಗ್ತೀನಿ ಜಳಕ ಮಾಡ್ತಾನ ನಾನ ಬಡ ಬಡ. ಕಾದಾವ್ ನೋಡಿವ ನೀರ್ ಸುಡು ಸುಡು ಮಾಡ್ತಾನ, ಮೇ ಹಗುರ ಆಕೈತಿ. ಬಡ ಬಡ ಅಡಿಗೆ ಮಾಡೋದೈತಿ ಅವ್ವ. ಏನ
ಕ್ಯಾಬ ಎಲ್ಲಿ ಹೊಳ ಆಂಬಲ? ಆ ಯವ್ವ ಯಾವ
ಯಾಕ ತಂಗಿ
ಏನ್ ಮಾಡತಿ?
ಇವ್ ಜಳಕ ಮಾಡಾಕತ್ತೇನಿವ?
ಯವ್ವ ನಿನ್ ಹಳೆಯ ಬಂದಾನ.
ಅಳಿಯ ಬಂದಾನ, ಚಾ ಮಾಡ್ಯಾರ ಏನ್ ಹಂಗ ಕುಡ್ಸ್ಯಾರ?
ಹಾ ನಾ ಏನ್ ಚಾದು ಮಾಡಿಲ್ವಾ?
ಚಾ ಮಾಡಿಲ್ಲ ಹಂಗ ಕುಡ್ಸ್ಯಾನ ಅಳಿಯಾನ.
ಇಲ್ಲ,
ಏನ್ ಹುಡುಗ ಇದು?
ನಾ ಏನ್ ಮಾಡಿಲ್ಲ.
ಸರಿ ಚಾ ಇಲ್ದ ಕುಡ್ಸ
ಅವ್ವ ಏ ಯವ್ವ
ಯಾಕ?
ಹಿಂಗ ಹೋಗಿ ಏನ್ ಮಾಡ್ತಿ?
ಚಾ ಅಳಿಯ ಬಂದಾನು, ಚಾ ಬೇಕಾಗಿಲ್ಲನ?
ಅಯ್ಯ ಯವ್ವ ಏನತ್ತ ನಮ್ಮ ಅವ್ಗ. ಏ ಯವ್ವ ಯವ್ವ ಯವ್ವ
ಈಗ ಬಂದೆ ಅಯ್ಯಪ್ಪ.
ಹ್ಞೂ ಅತ್ತಿ.
ನೀರ
ಇಲ್ಲ ಇಲ್ಲ ಇಲ್ಲ.
ನೀರ ಕೊಟ್ಟಿಲ್ಲ ಚಾ.
ಏ ಯವ್ವ ಏ ಯವ್ವ ಏ ಯವ್ವ ಸೀರೆ
ಹೂವ ಇದೇನು ಹುಚ್ಚಿದೆ? ಸರಿಯಾ ನೀನ ಅಳಿಯ? ಸರಿ ಅಳಿಯಾಗ ನೀರ್ ಸೀರ್ಗೆ ಒಂದು ಬೆಂಕಿ ಹಚ್ಚ, ಅಳ್ಯಾಗ ನೀರಿಲ್ಲ ಕುಂಡ್ಸೇದಿ.
ಯವ್ವ ಸೀರೆ ಯವ್ವ
ನೀರ್ ಸೀರ್
ಚೇ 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 ಏನಾತ ಈ ಮುದುಕಿಗೆ?
ಹಿಡಿಯಪ್ಪ ನೀರು ಕುಡಿಯ ತಮ್ಮ, ನೀರು ಗಂಟ್ಲ ಹರಿರ್ಬೇಕು ಬಾಳ ತಾತ ಕೂತ.
ಯವ್ವ
ಏನ್ ಅವ್ವ ಹತ್ತೈತೆ ಅಳ್ಯಾಗ ಚಾ ಇಲ್ಲ ನೀರ್ ಇಲ್ಲ, ಹಂಗ ಗೋಟ್ ನಿತ್ತಂಗ ನಿತ್ತದಿ, ಕಾಮ್ ನಿತ್ತಂಗ ಬಾಗಲ್ದಾಗ.
ಚೆನ್ನಾಗಿ ಬಂದಿ ಯವ್ವ. ಅರುಣ ಇಲ್ಲಿ ಸುದ್ದಿಯಾಗ ಇಲ್ಲ.
ಅತ್ತಿ ಏನಿದ
ನೀರ್ ತಂದಾನೆಪ್ಪ,
ಇದು? ನೀರನ್ನ ನನಗೂ ಗೊತ್ತೈತಿ, ಇದೇನಿದು ನಿನ್ನ ಆಕಾರ?
ಚಾ ಮಾಡ್ತಾನ ಗಪ್ಪ, ನೀರ್ ಕುಡ್ಕೊಡ್ ಚಾ ತಗೊಂಬರ್ತಾನ.
ಸರಿ.
ಯವ್ವ.
ಏನ್ ಯಾವ ಗಂಡಗ್ ನೀರ್ ಇಲ್ಲ, ಚಾ ಇಲ್ಲ, ಹಂಗ ಕುಡ್ಸದಿ.
ಸೀರೆ.
ಸರಿ, ಮಾಡ್ತನ ಚಾ.
ಯವ್ವ, ಸೀರೆ.
ಅಯ್ಯೋ, ಯಾಕವ್ವತಿ?
ಸೀರೆ.
ಯವ್ವ ತಂಗಿ, ಸೀರೆನ ಹುಟ್ಟಿದ್ ಹೇಳ್ಬಾರ್ದ ನಿನ್ನ ಬಾಯಾಗ ಮಣ್.
ಏನೋ ಎಟ್ಟ ನಾವು ಬಡ್ಕೊಲ್ಲಿ ಒದ್ರಕೊಂತ ಬೆನ್ನ ಹತ್ತೇನೆ.
ಈಗ ಅಳ್ಯಾ ಮುಂದ್ ಹಿಂಗ ಅಡ್ಯಾಡಿನ ಹೇಳ್ಬಾರ್ದ, ನಿನ್ನ ಬಾಯಾಗ ಮಣ್ಣು ಬೀಳಿ.
ಸೀರೆ ಸೀರೆ ಅನ್ನತ್ತೆ, ನನ್ನ ನುಗ್ಗು ನುಗ್ಗಸ್ ಕೊಡಾಕತ್ತೇದಿ.
ಬರೇ ಸೀರ್ ಸೀರೆ ಅನ್ನಕತ್ತೀವ ನಮ್ಮ ಅಲ್ಲಿ ಬೇರೆ ಯಾಕ ನಿಂತೀನಿ, ಮತ್ತ ಅದಕ್ಕೆ ನನ್ಗೇನ್ ಸಮಸ್ಯೆ.
ಯವ್ವ, ನೀನ್ ಅರುಮುರು ಹಾರ್ಯತ್ತೇಳ ನನಗ.
ಯವ್ವ ಯವ್ವ, ಈಗ ತಾಯಿ ಅಳ್ಯಾನ್ ಅಳ್ಯಾನ್ ನೋಡಿದ್ ಯಾಂಬಾದಿವ್ವ, ನಿನ್ನ ಬಾಯಾಗ ಮಣ್ಣು ಬೀಳಿ ಆಗಾರ ಹೇಳ್ಬಾರ್ದನ?
ನೆನಪಿನ ಶಕ್ತಿನೇ ಇಲ್ಲ ನಿನಗ. ಹಾ. ನಿನ್ನ ಬಾಯಾಗ ಮಣ್ಣು ಹಾಕುವ ಅಟ್ ಕಬರಿಲ್ಲನ?
ಏನ್ ಹೇಳಂಗಿಲ್ಲನ?
ಸೀರೆ ಅವ್ ಸೀರೆ ಅಂತ ಬೆನ್ನ ಹತ್ತೆ, ನುಂಗುಸ್ ನುಂಗುಸ್ ಕೊಟ್ಟು ಹೊಂಟಿ.
ಯವ್ವ ತಂಗಿ, ನನಗೆ ಎದಕ್ ತರಿ ಇದು ಅಂತ ಹೇಳೇನ? ತಂಗಿ, ಅಳ್ಯಾ ಬಂದಾನ ತಂದ ಖುಷಿಗೆ ಆಗಿ ಓಡಿ ಬಾನಿ ಯವ್ವ, ಏನ್ ತಿಳ್ಕೊತಾನೆ ಯಾಂಬಾದ ಯವ್ವ ಹಳೆ.
ಏನ್ ತಿಳ್ಕೊತಾನೋ? ಹೋಗಿ ಮೊದಲು ಸೀರೆ ಉಟ್ಕೋಗ, ಕಬರ್ಗೇಡಿ ಹೋಗ.
ಹೋಗ್ತೀನಿ ಯವ್ವ.
ಏನ್ ಸುದ್ದಿಲ್ಲ ಸುಖ ಇಲ್ಲ ಯವ್ವ, ಅರುಮುರು ಹಾರಾಕೈತಾಳ. ನನ್ ಗಂಡ ಏನ್ ತಿಳ್ಕೊಂಡ್ ಯಾಂಬಾಲು ಗಾಬ್ರ್ಯಾಗ ಬಾಯ್ ಕೈ ಹಚ್ಕೊಂಡ್ ಕೂತಿತ್ ನನ್ ಗಂಡ. ಒಟ್ಟ ಬರ್ಬರ್ತೈಕಿ ಸಂಬಂಧ ಸಾಕಾಗೈತಿಕಿ ಸಂಬಂಧ. ರೇ ರೇ ವಾ ರೇ, ಹಂಗ್ಯಾಕ್ ಕೂತಾರೆ?
ಅತ್ತಿ, ಅತ್ತಿ.
ಸೀರೆ ಉಟ್ಕೊ ಅಂದಿಲ್ಲ, ಕೆಳ ಬಂದ ಅನ್ನತ್ ಹೇಳಿ ಖುಷಿಗಾಗಿ ಹಂಗ ಓಡಿ ಬಂದಾಳ, ಜಳಕ ಕೂತಿಳ್ರಿ ಆಕೆ. ನೀವೇನ್ ತಪ್ಪ ತಿಳ್ಕೊಬೇಡ್ರಿ.
ಯಪ್ಪ, ಅರುಗೇಡಿ ಅತ್ತಿ ಸೀರೆ ಉಟ್ಕೊಲಾರ್ದ ಈ ನಮನಿ ಓಡಾಡಕತ್ಯಾಳ. ದಿವ್ಸ ಹಿಂಗಾನ ಮನ್ಯಾಗ
ಓಹೋ, ಹಂಗಿಲ್ರಿ, ಹಳೆ ಬಂದಾನ ಹೇಳಿ ಖುಷಿಗಾಗಿ ಹಂಗ ಮಾಡ್ಯಾಳ ನೋಡ್ರಿ ಆಕಿ. ಚಾ ಮಾಡ್ಯಾನ್ ನೀರ್ ಕೊಟ್ಟೇನಂದ್ರು ಇಲ್ವಾ ನೀ ಹಂಗ ಎದ್ದು ಓಡಿ ಬಂದಾಳ್ರಿ ಆಕಿ.
ಎಲ್ಲ. ಯಪ್ಪ, ನನ್ನ ಎದಿ ಒಡದ್ ತಣ್ಣಗಾಗ್ಬಿಟ್ಟಿತ್ತ.
ನೀವೇನ್ ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ.
ಎಲ್ಲಳಿಗೆ ಅತ್ತಿ?
ಸೀರೆ ಉಟ್ಕೊಂಡ್ ಬರೋಗತ್ ಕಳ್ಸೇನಿ, ಅರಮುರು ಹಾರಾತೈತಿ ಹೇಳ್ರಿ. ಒಂದ್ ಸ್ವಲ್ಪ ವಯಸ್ಸಾತ್ರಲ್ಲೆ ಬರ್ಬರ್ತಾ.
ನಾ ಹೊಕ್ಕನ್ ಊರಿಗೆ.
ಗಪ್ರಿಲ್ಲ, ಚಾ ಕಿಟ್ಟೈತಿ ಅಲ್ಲಿ ಒಲಿ ಮೇಲೆ.
ಚಾ ಬ್ಯಾಡ ಮಾರಯ್ಯ,
ಹಿಡಿಯಪ್ಪ ಅಳದೇವ್ರು, ಚಾ ಕುಡಿ.
ಈ ಚಾ ನಾವ್ ಕುಡಿದ. ಏಯ್, ಇನ್ನೊಂದು ತಾಸಿ ಮನ್ಯಾಗ ನಿಂದ್ರದು ಬೇಡ.
ಆ ಏ ಚಾ ಕುಡೀರಿ.
ಈ ಚಾ ಈ ಮನ್ಯಾಗ ನಾವ್ ನಿತ್ಯವ ತಿಳ್ಕೊ, ನಾಳೆ ನಮಗ್ ಹುಟ್ಟು ಮಕ್ಳು ಈಕ್ಯಂಗ ಅರಿವಿಲ್ದ ಓಣ್ಯಾಗ ಅಡ್ಡಾಡೋ ಪರಿಸ್ಥಿತಿ ಬರ್ತೈತಿ. ಇವ್ರ ನೆಳ್ಳ ಸಾಕು ನಮಗ.
ಆ
ಬಾ ಹೋಗು ನಾವ್,
ಅಳದೇವ್ರು
ಅಯ್ಯ, ಗಪ್ ಗಪ್.
ಬಾ ಅನ್ನಿ.
ಬಾರಪ್ಪ ತಮ್ಮ. ಯವ್ವ, ಅಳ್ಯಾ ಬಂದ ತಂದ ಖುಷಿಗಾಗಿ ಬಚ್ಚಲ್ದಾಗ ಜಳಕ ಕೂತಿನ್ಯ. ಅಳ್ಯಾ ಬಂದ ಅಂದ್ರುಪ್ಲೇನ ಒಟ್ಟ ಕಬ್ರನ ಹಾರಿನ್ಯ. ಮೈ ಮ್ಯಾಗನ ತಡಕಿಲ್ದ ಬನ್ನಿ ಎಳ್ಯಾನ ತಲಿ. ಅಳ್ಯಾ ಏನ್ ತಿಳ್ಕೊತೋ ಏನಿಲ್ಲ. ತುಂಬಿದ ಮಗಳು ಹಡ್ಯಾಕ ಬಂದಿತ್ತು ಮಗಳ ಮನಿಗೆ, ಅದನ್ನು ಬ್ಯಾಡ ತಂದು ಕರ್ಕೊಂಡ್ ಹೋದೆವ್ವ. ಏನ ನನ್ನ ತಲ್ಯಾಗ ಏನಾತೋ ಯಾಂಬಲ್ಲಿಂದ ಯವ್ವ.